ವಾಣಿಜ್ಯ ಸಂಕೀರ್ಣ ಬೇರೆ, ವಾಣಿಜ್ಯ ಚೌಟ್ರಿನೇ ಬೇರೆ ಬರುತ್ತೆ. ಸಂಕೀರ್ಣ ಆದರೆ ಯಾವುದೋ ಕಮರ್ಷಿಯಲ್ ಅಪಾರ್ಟ್ಮೆಂಟ್ ಬರುತ್ತೆ, ಕಾಂಪ್ಲೆಕ್ಸ್ ಥರ ಬರುತ್ತೆ.
ಕಾಂಪ್ಲೆಕ್ಸ್ ಥರ.
ಸೊ ಇದು ಚೌಟ್ರಿ, ಅಲ್ಲೂ ಸಹ ಆಯಿತು, ಚೌಟ್ರಿನೇ ತೊಗೊಳ್ಳಿ ಆಯಿತು. ಅದಾದ ನಂತರ ಇಲ್ಲಿ ಭೂ ಉಪಯೋಗ ಬದಲಾವಣೆಗೆ ಇಲ್ಲಿ ದುಡ್ಡು ಕಟ್ಟಬೇಕು. ಮತ್ತು ಭೂ ಉಪಯೋಗ ದುಡ್ಡು ಕಟ್ಟಿದ ಮೇಲೆ ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ಮತ್ತೆ ಭೂ ಪರಿವರ್ತನೆ ಆದೇಶ ಆಗಬೇಕು ವಾಣಿಜ್ಯಕ್ಕೆ.
ಹ್ಮ್ ಹ್ಮ್ ಹ್ಮ್
ಸೊ ಹೋಗಲ್ಲ. ನಾವು ಅದನ್ನೇ ಮೊದಲು ಕಂಪ್ಲೇಂಟ್ ಕೊಟ್ಟಿದ್ದು ನಾನು, ವಾಣಿಜ್ಯಕ್ಕೆ ಬದಲಾವಣೆ ಆಗಿಲ್ಲ ಅಂತ. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ವಸತಿಗಿತ್ತಲ್ಲ ಅದನ್ನೇ ಕಂಟಿನ್ಯೂ ಮಾಡ್ಕೊಂಬಿಟ್ರು ಇವರು. ಜಿಲ್ಲಾಧಿಕಾರಿ ಕಚೇರಿಗಳಿಗೆ ಹೋಗಲೇ ಇಲ್ಲ ಇವರು. ಬೇರೆ ಇನ್ಯಾವ್ದಾರ ಪ್ರಕರಣಗಳು ಅದೇ ಎಲ್ಲರನ್ನೂ ಜಿಲ್ಲಾಧಿಕಾರಿಗಳು ಅಲ್ಲಿ ಹೋಗಿ ಭೂ ಪರಿವರ್ತನೆ ಆದೇಶ ಮಾಡಿಸ್ಕೊಂಬನ್ನಿ, ಆಮೇಲೆ ನೋಡ್ತೀವಿ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಆದರೆ ಈ SaRaMahesh ಪ್ರಕರಣದಲ್ಲಿ ಅದಿಲ್ಲ. ಇವರು ಡೈರೆಕ್ಟಾಗಿ ಏನು ಮಾಡ್ತಾರೆ, ಮತ್ತು ಅದಾದ ನಂತರ ಭೂ ಉಪಯೋಗ ಬದಲಾವಣೆನೂ ಆಗಲಿಲ್ಲ, ಭೂ ಪರಿವರ್ತನೆ ಆದೇಶ ಆಗಲಿಲ್ಲ ವಾಣಿಜ್ಯಕ್ಕೆ. ಇಲ್ಲಿ ವಾಣಿಜ್ಯಕ್ಕೆ ಏಕನಿವೇಶನ ನಕ್ಷೆನೂ ಮಾಡಲ್ಲ.
ಹ್ಮ್
ಇಲ್ಲಿ ಏಕನಿವೇಶನ ನಕ್ಷೆ ಮಾಡಬೇಕು. ಏಕನಿವೇಶನ ನಕ್ಷೆ ಮಾಡಿದ ಮೇಲೆ ವಾಣಿಜ್ಯಕ್ಕೆ ಖಾತೆ ಆಗಬೇಕು. ಇದನ್ನು ಯಾವುದು ಮಾಡಲ್ಲ, ಅಲ್ಲೂ ಸಹ ದೋಖ. ಡೈರೆಕ್ಟಾಗಿ ಏನು ಹಿಂದೆ ವಸತಿ ಉದ್ದೇಶಕ್ಕೆ ಖಾತೆ ಇತ್ತಲ್ಲ, ಅದೇ ಖಾತೆ ಮತ್ತು ಏಕನಿವೇಶನ ವಸತಿಗೆ ಇತ್ತಲ್ಲ, ಅದೇ ನಕ್ಷೆ ಮತ್ತು ಖಾತೆ ಮೇಲುಗಡೆನೆ ಪ್ಲಾನ್ ಅಪ್ರೂವಲ್ ಕೊಟ್ಬಿಡ್ತಾರೆ, ಬಿಲ್ಡಿಂಗ್ ಪ್ಲಾನ್ ಕಮರ್ಷಿಯಲ್ಗೆ.
ಈಗಲೂ ಕೂಡ ವಸತಿ ಇದ್ರ ಮೇಲೆ ಇರೋದು.
ಹೌದು, ವಸತಿಯಿಂದ ವಸತಿಗೆ ಇರೋದು ಈಗಲೂ ಏಕನಿವೇಶನ ನಕ್ಷೆ. ಏಕನಿವೇಶನಕ್ಕೆ ವಾಣಿಜ್ಯಕ್ಕೆ ಇಲ್ವೇ ಇಲ್ಲ.
ಆ ವಸತಿ ನಿವೇಶನ ಇರೋದು ಕೂಡ SaRaMahesh ಅವರಿಗೆ ಸೇರುತ್ತೆ.
ಅದನ್ನೇ ವಸತಿ ಉದ್ದೇಶಕ್ಕೆ ಇರೋದು
ಸರ್, ಈಗ ಸರ್ಕಾರಿ ಭೂಮಿಯನ್ನು ಎಷ್ಟು ಕುಂಟೆ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ?
ಸರ್. ಈಗ ಅವರು ಹೇಳಿರೋ ಪ್ರಕಾರ ಈ ಸಾಮಾನ್ಯಕ್ಕೆ ಏನಾಗಿದೆ ಸರ್, 4 ಒಂದು 6 ಸೈಟ್ಗಳೇನೋ ಒತ್ತುವರಿ ಮಾಡಿ ಭಾಗಶಃ ಅದು ಹೇಳಿದ್ದಾರೆ ಜಿಲ್ಲಾಧಿಕಾರಿಗಳು ವರದಿ ಕೊಟ್ಟಿದ್ರಲ್ಲ, ಅದರೊಳಗೆ ಎಷ್ಟೆಷ್ಟು ಒತ್ತುವರಿ ಆಗೈತೆ ಅಂತ ಹೇಳಿದ್ದಾರೆ.
ಆಗಿರ್ಬೋದು.
ಒತ್ತುವರಿ ಆಗಿದ್ನ ಈ ಕಡೆ ಅದನ್ನು ಆಕ್ಷನಲ್ಲಿ ಕೊಟ್ಟಿದ್ದಾರೆ, ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಚದರ ಮೀಟರ್ಗಳಲ್ಲಿ ಕೊಟ್ಟಿದ್ದಾರೆ ಅಂತ ಇದೆ ಜಿಲ್ಲಾಧಿಕಾರಿಗಳು ಸರ್ಕಾರ ಕೊಟ್ಟಿರೋದು. ಇದೆಲ್ಲ ಒತ್ತುವರಿ ಆಗಿರೋದೆ. ಏನಕ್ಕೆ ಕಲರ್ ಮಾಡಿದಾರಲ್ಲ ಇದೆಲ್ಲ ಜಾಗ ಒತ್ತುವರಿ ಆಗಿರೋದು. ಸಾರಾ ಚೌಟ್ರಿ ಒತ್ತುವರಿಯಾಗಿ ಮಾಡ್ಕೊಂಡಿರೋ ಜಾಗಗಳು ಇವೆಲ್ಲವೂ. ಇವನ್ನೆಲ್ಲನೂ ಒತ್ತುವರಿ ಆಗಿದೆ ಅಂತ ಎಲ್ಲೂ ಹೇಳೋದಿಲ್ಲ. ಒತ್ತುವರಿ ಆಗಿದೆ ಅಂತ ಹೇಳ್ಬಿಟ್ರೆ ಏನಾಗುತ್ತೆ, ತಪ್ಪಾಗತ್ತೆ ಅಲ್ಲಿಗೆ. ನಾವು ತಪ್ಪಿತಸ್ಥನ ಆಗ್ತೀನಿ ಅನ್ನೋ ಉದ್ದೇಶ
ಸರ್, ಈ ಪ್ರಕರಣಕ್ಕೆ ಆರಂಭದಲ್ಲಿ ಒಂದು ಕ್ಲೀನ್ ಚೀಟ್ ಸಿಕ್ಕಿದೆಯಲ್ಲ ಸರ್, ಅದೇನು ಸರ್?
ಸರ್. ಅದೇನೇ ತಪ್ಪು ಅಂತ ನಾನು ಹೇಳ್ದೆ, ಅದನ್ನು ತಪ್ಪು ಅಂತ ನಾನೀಗ ತಪ್ಪು.
ಕ್ಲೀನ್ ವರದಿ ಮಾಡಿರೋದೇ ತಪ್ಪು ಅಂತ,
ಹೌದು, ಜಿಲ್ಲಾಧಿಕಾರಿ ಏನು ಗೌತಮ್ ಬಗಾದಿ ಅವರು ಏನು ವರದಿ ಕೊಟ್ಟಿದ್ರು ಜಿಲ್ಲಾಧಿಕಾರಿಗಳು, ಅದೇ ತಪ್ಪು.
ಅದೇ ತಪ್ಪು.
ಮೈಸೂರು ನಗರ ಈಗ 123 ಸರ್ವೆ ನಂಬರು, ಅದ್ರ ಪಕ್ಕದ ಸರ್ವೆ ನಂಬರ್ 123, ಅದನ್ನು ಸಹ ಖರಾಬ್ ಜಾಗನ ಹಳ್ಳ ಮತ್ತು ರಸ್ತೆ ಖರಾಬನ್ನು ಒತ್ತುವರಿ ಮಾಡಿದ್ದಾರೆ ಅಂತ ದೂರು ಕೊಟ್ಟಿದ್ದಾನೆ. ಏನೂ ಇಲ್ಲ ಅಂತ ಹೇಳಿ ದೂರು ಕೊಟ್ಟು ಇದನ್ನು ಕೊಟ್ಟಿದ್ದಾನೆ, ವರದಿ ಕೊಟ್ಟಿದ್ದಾನೆ.
ಸದ್ಯ ಕಾನೂನು ಹೋರಾಟ ಮುಂದುವರಿಸ್ತಾರೆ ಸರ್
ಹೌದು, ಮುಂದುವರಿಸಲೇಬೇಕು. ಇವಾಗ ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ಏನು ಅಕ್ರಮವಾಗಿ ನಿರ್ಮಾಣ ಆಗಿದೆ ಕಾನೂನು ಬಾಹಿರವಾಗಿ ಕಟ್ಟಡ ವಸತಿ ಉದ್ದೇಶಕ್ಕೆ ಅಂತ ತಗೊಂಡು ಇವರು ವಾಣಿಜ್ಯ ಉದ್ದೇಶಕ್ಕೆ ಉಪಯೋಗಿಸಿದ್ದಾರೆ ಅಂದರೆ ಚೌಟ್ರಿ ಮಾಡಿದಾರಲ್ವಾ, ತಪ್ಪಾಗಿದೆ ಅಲ್ವಾ? ಈಗ ಮೂಲತಃ ಮೂಲ ಏನು ಬೇಸಿಕ್ ಅವನಿಗೆ ಏನು ಮೂಲಸೌಕರ್ಯಗಳು ಕೊಟ್ಟಿದ್ದಾರೆ ಅದನ್ನೆಲ್ಲ ನಿಲ್ಲಿಸಲಿ. ನಿಲ್ಲಿಸ್ಬಿಟ್ಟು ಚೌಟ್ರಿನ ಡೆಮಾಲಿಷ್ ಆಗಬೇಕು. ಯಾಕೆಂದರೆ ಕಾನೂನು ಬಾಹಿರವಾಗಿ ನಿರ್ಮಾಣ ಆಗಿರುವಂಥ ಕಟ್ಟಡ ಹಾಗೂ ಮೂಡ ಅಕ್ವೈರ್ ಮಾಡ್ಕೊಳಕ್ ಬರಲ್ಲ, ಇದನ್ನು ಡೆಮಾಲಿಷ್ ಮಾಡಬೇಕು.
ಅದು ಮೂಲ ಮತ್ತೆ ಅಕ್ವೈರ್ ಅಂತ ಹೇಳ್ತಾ ಇದಾರೆ, ಹೇಗೆ ಡೆಮಾಲಿಷ್ ಮಾಡಿ ಅದನ್ನ ಮತ್ತೆ ವಸತಿಗೆ ಯಾವ ಥರ?
ಮೂಲ ಸೌಕರ್ಯನ ಮೊದಲು ಸ್ಟಾಪ್ ಮಾಡಬೇಕು. ಮತ್ತು 50-80 ನಿವೇಶನ ಕೊಟ್ಟರೆ ಅದು ವಾಪಸ್ ತಗೋಬೇಕು. ಏನು ಒತ್ತುವರಿ ಆಗಿರೋದು ಬಹು ಹರಾಜಿನಲ್ಲಿ ಏನು ಅವ್ರ ಕುಟುಂಬದ ಅವರ ಅತ್ತೆ ಹೆಸರಿಗೆ 2 ಸೈಟು ಮತ್ತು ಅವನ ಬಾವ ಹೆಂಡತಿಯ ತಂಗಿ ಗಂಡನ ಹೆಸರಿಗೆ 2 ಸೈಟ್ ಕೊಟ್ಟಿದ್ರು, ಅವನ್ನೂ ಸಾಧ್ಯ ಪ್ರಾಧಿಕಾರ ಮುಟ್ಕೊಲಾಕಬೇಕು ವಾಪಸ್ಸು. ಅದನ್ನು ತೆರವು ಮಾಡಬೇಕು. ಒತ್ತುವರಿ ಏನು ಮಾಡಿದ್ದಾನೆ ಸಾರಾ ಚೌಟ್ರಿ ಅವರು ಒತ್ತುವರಿ ಮಾಡಿದ್ದಾರೆ, ಅದನ್ನು ತೆರವು ಮಾಡಬೇಕು. ಮತ್ತು ಅವ್ರು ಇನ್ನೊಂದು ಬಹಿರಂಗವಾಗಿ ನಾನೀಗ ಅವ್ರ ಬಹಿರಂಗ ಸವಾಲು ಆಗ್ತಾ ಇದ್ದೀನಿ, ಈ ಒಂದು ಅಕ್ರಮದಲ್ಲಿ ನೀವು ತಪ್ಪಾಗಿರೋದು ರೂಢ ಆಗಿರೋದ್ರಿಂದ ಅಂದು ನೀವು ಹೇಳ್ತಿದ್ರಿ ನಾನು ಒಂದು ಇಂಚು ಜಾಗನೂ ಒತ್ತುವರಿ ಮಾಡಿಲ್ಲ, ಮತ್ತು ನಾನು ಅಕ್ರಮ ಕಟ್ಟಿಲ್ಲ, ಕಟ್ಟಿದ್ರೆ ಸಾಬೀತಾದರೆ ನಾನು ರಾಜಕೀಯ ನಿವೃತ್ತಿ, ಈಗ ಸಾರಾ ಮಹೇಶ್ ಅವರು ನೀವು ರಾಜಕೀಯ ನಿವೃತ್ತಿ ಹೊಂದಬೇಕು ಅನ್ನೋದು ನಾನು ಬಹಿರಂಗ ಆಗ್ರಹ.
ಈಗ ತನಿಖೆ ಆಗಿ ಅವರು ತಪ್ಪಿತಸ್ಥರು ಅಂದಾಗ
ತಪ್ಪಿತ ಸರ್, ಈಗ ತಪ್ಪಿದ ನಾನು ದಾಖಲೆಗಳ ಬಿಡುಗಡೆ ಈಗಾಗಲೇ ಹಾಗಾದ್ರೆ ಕಮರ್ಷಿಯಲ್ಗೆ ಆಗಿದೆ ಅಂತ ಅವರು ಡಾಕ್ಯುಮೆಂಟ್ ಬಿಡುಗಡೆ ಮಾಡಲಿ. ಇವಾಗ ನಾನು ಬಹಿರಂಗ ನಾನು ಕ್ಷಮೆ ಕೇಳ್ಬಿಟ್ಟು ನಾನು ನನ್ನ ಹೋರಾಟ ನಿಲ್ಲಿಸ್ಬಿಡ್ತೀನಿ.
ಹ್ಮ್
ನಾನು ಕಮರ್ಷಿಯಲ್ಗೆ ಮಾಡ್ಕೊಂಡಿದ್ದೀನಿ, ನಾನು ಸರ್ಕಾರದಿಂದ ಕಮರ್ಷಿಯಲ್ಗೆ ಆಗಿರ್ಬೋದು.
ಹ್ಮ್
ಇಲ್ಲಿ ಭೂ ಉಪಯೋಗ ಬದಲಾವಣೆ, ಭೂ ಪರಿವರ್ತನೆ ಆದೇಶ ಯಾಕಾಗಲಿಲ್ಲ, ಮತ್ತೆ ಏಕನಿವೇಶನ ನಕ್ಷೆ ಯಾಕಾಗಲಿಲ್ಲ? ನೀನು ಒಬ್ಬ ಪ್ರಾಧಿಕಾರದ ಅಧ್ಯಕ್ಷ ಆಗಿ ಕರ್ತವ್ಯ ನಿರ್ವಹಿಸಿದ್ಯಾ ಹಿಂದೆ, ಇದೇ ಕುಮಾರಸ್ವಾಮಿ ಗೌರ್ಮೆಂಟಲ್ಲಿ ಅಧ್ಯಕ್ಷ ಆಗಿದ್ರು ಪ್ರಾಧಿಕಾರದಲ್ಲಲ್ವಾ? ನಿಮಗೆ ಗೊತ್ತಿಲ್ವಾ ಕಾನೂನು ಕಟ್ಲೆಗಳು ಏನು ಅಂತ ಗೊತ್ತಿಲ್ವಾ ನಿಮಗೆ?
ಯಾವುದೇ ರೀತಿ ಪರಿವರ್ತನೆ ಆಗದೆ ಮಾಡಿದ್ರೆ ಸೊ ಡೆಮಾಲಿಷ್ ಆಗ್ಬೇಕು ಕಂಪ್ಲೀಟ್.
ಮತ್ತೆ ಹೌದು, ಡೆಮಾಲಿಷ್ ಹೌದು ಹೌದು ಸರ್, ಅದು ಕಮರ್ಷಿಯಲ್ ಕಟ್ಟಡ ಅಂತ ಹೇಳ್ಬಿಟ್ಟು ಕಮರ್ಷಿಯಲ್ಗೆ ಅವ್ರು ಭೂ ಪರಿವರ್ತನೆ ಆಗಿಲ್ಲ, ನಕ್ಷೆನ ಅನುಮೋದನೆ ಆಗಿಲ್ಲ ಅಂದಮೇಲೆ ಅದು ಅಲ್ಲಿಗಲ್ಲ ಅಲ್ವಾ, ಅದು ಡೆಮಾಲಿಷ್ ಮಾಡಿ ಅಂತ ನಾನು ವಾದ ಇದೆ.
ಸಂಪೂರ್ಣ ಕಟ್ಟಡನೇ ಅಕ್ರಮವಾಗಿ ನಿರ್ಮಿಸಿದ್ದಾರೆ. ಅದನ್ನ ಡೆಮಾಲಿಷ್ ಮಾಡ್ಬೇಕು ಅಂತ.
ಮತ್ತು ಅದ್ರ ಜೊತೆಗೆ ಅವ್ರಿಗೇನು 50-80 ನಿವೇಶನಗಳನ್ನು ಅಕ್ರಮ ಕೊಟ್ಟಿದ್ರೆ ಅದು ವಾಪಸ್ ತಗೋಬೇಕು. ಒತ್ತುವರಿ ಏನಾಗಿದೆ ಅದು ತೆರವಾಗಬೇಕು. ಮತ್ತು ಜಿಲ್ಲಾಧಿಕಾರಿಗಳು ಗೌತಮ್ ಬಗಾದಿ ಹಾಗೂ DB Natesh ಇಬ್ಬರೂ ಸಹ ಈ ಪಾತ್ರ ಇದೆ ಇದನ್ನೊಂದು ಅಕ್ರಮ ಆಗಲಿಕ್ಕೆ. ಹಾಗಾಗಿ ಗೌತಮ್ ಬಗಾದಿ ವಿರುದ್ಧನೂ ಶಿಸ್ತು ಕ್ರಮ ಆಗಬೇಕು, ನಟೇಶ್ ವಿರುದ್ಧ ಶಿಸ್ತು ಕ್ರಮ ಆಗಬೇಕು. ಮತ್ತು ಮರು ತನಿಖೆ ಆಗಬೇಕು. ಏನು ಭೂ ಅಕ್ರಮದ ತನಿಖೆ ಏನು ಬಗಾದಿ ಗೌತಮ್ ಕೊಟ್ಟಿದ್ದಲ್ಲ ಅದೆಲ್ಲ ಮರು ತನಿಖೆ ಆಗಬೇಕು ಸರ್.
ತನಿಖೆ ಯಾರು ಮಾಡ್ಬೇಕು ಅಂತ
ಈಗ ಅದನ್ನೇ ಇವಾಗ ನಾನು ಹೇಳಿದೆ, ಈಗ ಸರ್ಕಾರಕ್ಕೆ ದೂರು ಕೊಟ್ಟಿದ್ದೀನಿ. ಮುಖ್ಯಮಂತ್ರಿಗಳು ಈಗ ಮೈಸೂರಿಗೆ ಬರ್ತಾರೆ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಮೈಸೂರಿಗೆ ಏನಾದ್ರು ಈ ಬಜೆಟ್ ಎಲ್ಲ ಸೆಷನ್ ಮುಗಿದ ಮೇಲೆ ಮೈಸೂರಿಗೆ ಬಂದರೆ ನಾನು ಖುದ್ದಾಗಿ ನಾನು ಮುಖ್ಯಮಂತ್ರಿಗಳನ್ನ ನಾನು ಭೇಟಿ ಮಾಡ್ತೀನಿ. ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಈ ಒಂದು ಅಕ್ರಮದ ಬಗ್ಗೆ ಮರು ತನಿಖೆಗೆ ಉನ್ನತ ಮಟ್ಟದ ಆದೇಶ ಸರ್ಕಾರ ಉನ್ನತ ಇಲ್ಲ, CBIಗೆಲ್ಲ ಹೋಗೋದಿಲ್ಲ sir ಇವೆಲ್ಲ.
ಅಲ್ಲ, ಯಾರು ತನಿಖೆ ಮಾಡ್ಬೇಕು ಅಂತ ಇದು ಮಾಡ್ತಾ ಇದೆ ಸರ್? ಈಗ CBI ಅಲ್ಲ, I mean ಇದು SIT ಅಥವಾ ಇನ್ನೊಂದು.
ಯಾರೇ ಇಲ್ಲ SITನ ತನಿಖೆನ ಮಾಡಲಿ ಬಿಡಿ, ಬೇರೆ ಬೇರೆ ಎಲ್ಲ SIT ತನಿಖೆ ಮಾಡ್ತಿಲ್ಲ, SIT ತನಿಖೆ ಆಗಲಿ.
ಹಾಂ.
ಈಗ ನಾನು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತೀನಿ, ಮುಖ್ಯಮಂತ್ರಿಗಳು ಭೇಟಿ ಮಾಡಿ ನಾನು ಉನ್ನತ ಮಟ್ಟದ ತನಿಖೆಗೆ ಒತ್ತಾಯ ಮಾಡ್ತೀನಿ ಈ ವಿಷಯದಲ್ಲಿ.